ನಮ್ಮ ಹಳೆಯ ಪೈಲ್ವಾನ್ ಪಾಂಡ್ಯ ಈ ಕುರಿ ತೊಳೆ ಕೆರೆ ಜಿಗ್ಯಾಕತ್ತಾನು. ಬಿರಾ ಹೊಳ್ಳಿ ನೋಡ್ಲಿ, ಹಾಯ್ ಅಣ್ಣ. ಹ್ಞೂ, ಏ ಗುಡ್ ಬಾಯ್ ಎಲ್ಲ.
ಗುಡ್ ಬಾಯ್.
ಈ ಸದ್ಯಕ್ಕೆ ಯಲವಟ್ಟಿ ಕೆರ್ಯಾಕ ಕುರುಗಳು ತೊಳ್ಯಾಕ ಬಂದೆವು. ಭಾಳ ದಿನ ಐತಿ ಇನ್ನ ಕುರುಗಳು ಕತ್ತರಿಸಿಲ್ಲ. ಉಣ್ಣಿಗಳು ಬಂದವು, ನಾಳೆ ಕತ್ರಿಗಾರ ಬರ್ತೇವೆ ಅಂದರು, ಅದಕ್ಕೆ ಕುರುಗಳು ತೊಳ್ಯಾಕ ಬಂದೆವು. ನಮ್ಮ ಮಾಮಗಳು ಕುರಿ ಏನೋ ಈಸ್ ಹೊಡಿತಾವ ಅಂತ ಹೇಳಿದರು. ಈ ಗುಂಡ್ಯಾಗ ಈಸ್ ಕೆಡವಾಕ ಈಗ ಹಳೆಯ ಹೊಂಟಾನ ಸದ್ಯ ಕುರಿ ಮುಂದೆ ಕರ್ಯಾಕ. ನಮ್ಮ ಮಾಮ ಸಿರಿ ಹಿಂಡ್ ಹೆಂಗೆ ಹೋಗ್ತಿತ್ತು ನೋಡ್ಬೇಕೀಗ, ಹೆಂಗೆ ಹೋಗೋದನ್ನ ತೋರಿಸ್ತೇವೆ ಕ್ಯಾಮ್ರಾದಾಗ. ಇವ
ಇವರು ಯೂಟ್ಯೂಬರ್ ರೀ,
ನೋಡ್ರಿ ನೆಟ್ಟಾಗ ಎಲ್ರಿ ಕಾಣಿಸ್ಕೋಬೋದ್ರಿ ಇವ ವಿಡಿಯೋದಾಗ.
ಕಾಂಜೆ ಕಾಣಿಸ್ತಾನ್ರಿ
ಕಳ್ಳಿ ಚಪ್ಪಿ ತೊಂದು ಕುರಿ ಹೊಡ್ಯಾಕ ಬಂದನ್ರಿ.
ಅಣ್ಣ. ಕಳ್ಳಿ ಚಪ್ಪಿ ಅಂತಾರ ನೆಟ್ಟಿಗೆ ಯೂಟ್ಯೂಬ್ನಾಗ ಹೇಳಕ್ ಬಂದ್ರೆ ಹೇಳಿಲ್ಲ ಬಿಡು.
ಹಾಂ ಹೇಳಣ, ಹೇಳ ಇಂತ ಕ್ಯಾಮ್ರಕ್ಕೆ ಮರಿಯಾಗ ಹೇಳ. ಎದ್ರ ಚಪ್ಪಿ ಏನದ?
ಇದು ಹೆಸರು ಗೊತ್ತಿಲ್ಲ ಅಣ್ಣ.
ಕಳ್ಳಿ ಅನ್ನದ ನೀರ್ಗಳಿ ಬಾರೋಣ.
ಕಳ್ಳಿ ಅಲ್ಲ ಅಣ್ಣ. ಹಾಂ, ಗಾರ್ವೆಲ್
ಗಾರ್ವೆಲ್ ಅದ್ರ ಹೆಸರ? ಹಾಂ, ನಮಗೂ ಗೊತ್ತಿಲ್ಲ, ಹಿರಿಯರು ಒಬ್ರು ಹೇಳಿದ್ರೆ ಗಾರ್ವೆಲ್ ಅಂತ ಅದ್ರ ಹೆಸರ. ಆಹಾ, ನಮ್ಮ ಮಾಮನ ಕೀಕೆ ನೋಡ್ರಿ, ಹಿರಿಯ ಮಾಜಿ ಕಾಲದ ಮನುಷ್ಯ ಹಂಗೆ ಕೀಕೆ ಹೊಡ್ಯಾತಾನು.
ಸರಿ, ಕುರಿ ಬರೋಲು.
ಹಾಂ, ಕುರಿ ಬರೋಲು. ಹಾಂ ಬಿರ್ಸಾ, ಹಾಂ ಬಂಡ್ರ ಪಂಡ್ರ ಯಾರು ತಂದಿನ ಹಂಗೆ ಸುಮ್ ಚಂಗ್ ಬಿಡು.
ಏ ಮರ್ಯಾದೆ ಕೊಡೋಣ
ಹ್ಞೂ, ಏ ನಮ್ಮ ಬಿರ್ಸಾನ ಮರ್ಯಾದೆ ಕೊಡೋದು ಹಂಗೆ ನಮ್ಮ
ಅಣ್ಣ, ಹಿಡಿಯಣ್ಣ ಅಣ್ಣ, ನೀನು ಹಂಗೆ ಕಳಿಬೇಕಣ್ಣ. ಹಾಂ,
ಹಂಗೆ ಎಷ್ಟ ನಡೀತಿದ್ದಲ್ಲ.
ಏ ಲಗ್ನ ನೀ ಮುಂದೆ ಬಾರೋ ನೀನು ಬಾ.
ಬ್ಯಾಗ್ ರೊಕ್ಕ ನೀವು ಮಾರೋರಿ ಜಲ್ದಿ ಜಲ್ದಿ.
ಬ್ಯಾಗ್ ರೊಕ್ಕ ರೀ.
ಹಾಂ ರೈಟ್ ಬಿರ್ಸಾ.
ನಮ್ಮ ಹಿಂಡಾಗಿಲ್ಲ ಲಘು ಹೋಗ್ತು.
ಹಾಂ ಬಿರ್ಸಾ ಮುಹೂರ್ತ ಮಾಡಿದಪ್ಪ. ಅಣ್ಣ ಅಣ್ಣ ಅಲ್ಲ ಕಾಗರ್ ಕುರು ಹೊಳತಾವ ಜಗ್. ಅಯ್ಯೋ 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 ಅಯ್ಯೋ. ಹಾ ಹೋಗಿ ಬಡ ಬಡ ಕುರಿ ಈಸ್ ಬತ್ತ ಜಿಗದಾಡಿದ ಹುಡುಗ ಕೊಲೆಗೆ ಎತ್ತಿ ಎತ್ತಿಗೆ ಬಳೆ ಬಂತ. ಹೋಗಿ ಬಡ ಬಡ. ಆ
ಈ ಸೊಡ್ಯಾಕ ಕುಡಿ ಚೂರಣ
ಮತ್ತೆ ಯಾಕೆ ಹಿಂಗಾಯ್ತಣ್ಣ? ನಮ್ಮ ಅಣ್ಣಗೆ ಒಂದ್ ಸ್ವಲ್ಪ ಮಂಗಳವಾರ ಬಂದ್ರ ಏನೋ ಗಂಡ ಅಂತ ಐತೆ, ಮಂಗಳವಾರ ದಿನ ಕೆಲಸಗಳು ಒಂದು ಆಗೋಲ್ಲ ಇವು.
ಒಟ್ಟು ಏನೈತೆ ಐತೆ.
ಒಟ್ಟು ಮಂಗಳವಾರ ದಿನ ಏನೈತೆ ಐತಣ್ಣ.
ಎಲ್ಲಾರನ್ನ ತೋರ್ಸ್. ಇನ್ನೂ ನೋಡ್ರಿ, ಚೀಟಿ ಕೊಟ್ಟು ರೊಕ್ಕ ಕೊಡವ.
ಚೀಟಿ ನೀವು ರೊಕ್ಕ ನೀವು.
ಹಾಂ, ಅವ್ನು ನೋಡ್ರಿ ಮೇಸ್ತ್ರಿ.
ಮೇಸ್ತ್ರಿ ಅಲ್ಲಿ ಕಾಣಕ್ ಹೋಲ್ಪ.
ಅಲ್ಲಿ.
ಎಲ್ಲ ನೋಡ್ರಿ ಮೇಸ್ತ್ರಿ.
ಹಾಂ, ತೋಟನಿಂದ ಇದು. ಅಲ್ಮವ, ನಾವ್ ಯಾರು ಹೇಳು? ನಾವು ನಿಮ್ಮವ್ರ. ನಾನು ಆದ್ರೆ ನೀನು ಆದ್ರೆ ಏನು? ಕೊಡ್ತಾನೆ. ಇದಕ್ಕಿಂತ ಹೆಚ್ಚಿನ ಏನೈತೆ ಹೇಳು?
ನಾನು ಇಲ್ಲ ಫೀಲ್ಡಿಗೆ ಬೇಡಪ್ಪ, ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಬೇಡ. ಇಷ್ಟೊತ್ತಿ ಜನ ಜಾಸ್ತಿ ಬಂದಾರಲ್ಲ. ನೀರು.
ಹಾಂ ಅಣ್ಣ.
ಏನು ಮಾಡತ್ತಿ? ತಿಂಡಿಲಿ ಕುರಿ ಕತ್ತರ್ಸಾತೇನ?
ಏನು ಮಾಡೋದ್ರ ಅಣ್ಣ? ಕುರಿ ಕದಸೋದನ್ನ.
ಕಾಣಾಕಿದ್ಕರ ಮತ್ತೆ ಏನು ಮಾಡೋದತ್ ಕೇಳದೇನು?
ಅದ ಅಣ್ಣ, ಅನ್ಬೇಕು ಮಾಡಿ ನಾನು.
ಅಣ್ಣ, ಬೆಂಕಿ ಬಿಡಣ ನೀವು ಕುರಿ ಕತ್ತರ್ಸೋದ್ರಾಗ.
ಹಾಂ ಅಣ್ಣ. ಹೌದಣ್ಣ, ಹೌದು. ಎಲ್ಲರೂ ಹಂಗ ಅಂತಾರಣ್ಣ.
ಏ ಬಾಳು ಬೆಳಗುಂದಿ ಅನ್ನ ಕುರಿ ಕರ್ಸತ ಅಂತ.
ಗೊತ್ತೈತಣ್ಣ ಎಲ್ಲ ದೇಶಕ್ಕೆ ಅಣ್ಣ.
ಮತ್ತೇನು ಹೇಳೋದೈತೇನೆ ವಿಡಿಯೋದಾಗ ಹೊಸದ?
ಹೋಣ ಬಾಣ.
ಬೆಳಗಿಂದ ಎಷ್ಟು ಕತ್ತರಿಸಿದ್ರ?
ಏ ನನಗೆ ಕಸಕಲ್ಲಪ್ಪ,
ಏ ಬರ್ರಿ.
ಬೆಳಗಿನ ಒಂದು 80 ಹೋದ್ವಣ್ಣ, 2
ಕೈ ಕೈ
80 ಹೊಡೆದೆ 2 ದಿವಸ ಸೇರಿ.
ದಿವಸ ಸೇರಿ ಅಣ್ಣ.
ಬಾರ ಮರ ಕೈಲಿ ಹೋತ.
ಓಯ್
ಒಂದು ದಿವ್ಸಕ್ಕೆ ಎಷ್ಟು ಕತ್ತರಿಸಿ?
ಒಂದು ದಿವ್ಸಕ್ಕೆ 40 ಅಣ್ಣ.
ಕೈ ನಡುಗ್ತಾವ.
ಒಂದು ದಿವ್ಸಕ್ಕೆ 40ಕ್ಕ?
ಹಾಂ ಅಣ್ಣ,
ಏ ಭಾರಿ ಹೊಡಿತಿ ಬಿಡಣ.
ಅಲ್ಲಿ ನಮ್ಮ ಅಣ್ಣ ಕಸ್ತಾರ ಅಂದ್ರೆ ಹೆದ್ರಿ ಬಿಟ್ಟು ನಾನು.
ಹೌದು.
ಒಬ್ಬೊಬ್ಬರು ಐದೈದು ಕುರಿ ಒಂದೊಂದು ಸರಿ ಕತ್ತರಿಸ್ತಾರತ್ತಲ್ಲ, ಹಂಗೆ ಕತ್ತರ್ಸತ್ತೀನ?
ಅದೇನಿಲ್ಲಣ್ಣ ಸೂರ್ತಾನ, ಬಟ್ ಒಂದೊಂದು ಕದರ್ತಾನ.
ಹಾಂ, ಕತ್ರಿ ಮಿಷನ್ ಆಗಿ ರೇಟ್ ಹೊಡಿತಿದ್ದೆ ಆಮೇಲೆ.
ಮಿಷನ್ ಆಗಿದ್ರೆ ಹೊಡಿತೀವಣ್ಣ, ಮಿಷನ್ ಕೊಟ್ಟಿಲ್ಲ ಅಣ್ಣ.
ಒಟ್ಟು ಕತ್ರ್ಯಾಗ ಕೆಲಸ ಮಾಡ್ಯಾನ.
ಹ್ಞೂ ಹ್ಞೂ ನಮ್ಮ ಮಂಜಣ್ಣ ತಂದು ಕೊಡ್ತಾನ ಅಂದಾನ, ಯಾವಾಗ ತಂದು ಕೊಡ್ತಾನ ಗೊತ್ತಿಲ್ಲ.
ಹಾಂ ಹಾಂ
ಮತ್ತೆ ಹಾಂ ಅಣ್ಣ, ಆಯ್ತಣ್ಣ.
ಹ್ಞೂ ಹ್ಞೂ ಮಿಷನ್ ತರೋಣ ತಗೋಣ ನಾಳೆ ತಿಂಡಿಲೆ.
ಯಾವಾಗಣ್ಣ?
ನಂದಂತ ಫೋನ್ ಒಂದು ಭಾಳ ಸರಿ ಇಲ್ಲ ಬಿಡ, ಅದ್ರ ಬಾಯ್ ಮಾಡೋದ ಅಂತ.
ನಾಳೆನ ಹ್ಞೂ
ಶಿವಣ್ಣ,
ಎಷ್ಟು ನಿಮಿಷಕ್ಕೆ ಒಂದು ತರ್ತೀರ?
ಹಾಂ ಅಣ್ಣ,
ನಾನು ಇಲ್ಲಿಂದ ಹೋಗೇನಿ, ನನ್ನ ಫೋನ್ ಒಟ್ಟ ಆನ್ ಆಗ್ಕೊಲ್ದಪ್ಪ.
ಹಾಂ ಅಣ್ಣ. ಹ್ಞೂ, ಯಾಕಣ್ಣ, ಏನಾಗೈತಿ?
ಹೋಗ್ಬಾರ್ದಿತ್ತಡ ಇಲ್ಲಿದ್ದು.
ಏನಾಗೈತಿ?
ಇಲ್ಲೇ ಇದ್ದಿದ್ರೆ
ಅಲ್ಲಣ್ಣ, ಯಾರು ಹೋಗಂದ್ರ ನಾ ಹೋಗ್ಬಾರ್ದು, ನನ್ನ ಕೈಯಾರ ಕೊಟ್ಟು ಹೋಗ್ಬೇಕ?
ನಿನ್ ಕೈ ಕೊಡೋದಲ್ಲ, ನಮ್ಮ ಅಣ್ಣನ ಕೈಗೆ ನಮ್ಮ ಅಕ್ಕನ ಕೈ ಕೊಟ್ಟಿದ್ರೆ ಮುಗ್ದು ಹೋಗತ್ ಬಿಡತ್ತ ಹೋಲಿ.
ಅಂದ್ರೆ ನೀನು ಅರ್ಧ ಡೂಪ್ಲಿಕೇಟ್ ಅದಿ ಅಂದಂಗ ಆತ.
ನಾನು ಡೂಪ್ಲಿಕೇಟ್ ಅದಂದೆ.
ಅಲ್ಲ, ನನ್ನ ಕೈ ಕೊಡೋದ ಅಕ್ಕ ಅಣ್ಣನ ಕೈ ಕೊಟ್ಟು ಹೋಗ್ತೀನಿ ಅಂದೆ.
ಇಲ್ಲ ತಗದು ಏನೋ ಯಾವಟ್ ಆತದ ಆ ಟೈಮ್ನಾಗ.
ಹಾಂ,
ಎಷ್ಟು ನಿಮಿಷ ಆತನ ಹಿಡ್ದದ್ನ?
ಇದು ಕಡಿಮೆ ಅಂದ್ರೆ 2 ನಿಮಿಷ ಆಗಿ ಹೋಯ್ತಣ್ಣ.
ಅಣ್ಣ, 2 ನಿಮಿಷ ಒಂದು ಕುರಿ ಕತ್ತರಿಸಿ ಏನು ನೀನು?
ಹಾಂ,
2 ನಿಮಿಷಕ್ಕೆ ಒಂದು ಕುರಿ ಕತ್ತರಿಸ್ತೀನಿ.
ಏನ ಐತಣ್ಣ ಅರ್ಧ.
ಶಿವಣ್ಣ ಮರ್ಯಾದೆ ಕಾಯ್ತಾನೆ.
ಅಲ್ಲಿ ನಿಕ್ಕಿ ಹಿಡಿದು ಅರ್ಧ ತಾಸು ಆಗಿದ್ದೇವಲ್ಲ, 2 ನಿಮಿಷ ಅಂತ ಹೇಳ್ದ ಕಿಸ್ಬಾಯಿ.
ಅಣ್ಣ ಏನು ಅಣ್ಣ, ಅಣ್ಣ ಯಾಕ ಸುಮ್ಮ ಬಿತ್ತಣ್ಣ ಇದು?
ಅವ್ರ ಅಣ್ಣ ನೋಡು,
ಏನು ಮಾಡ್ತದಣ್ಣ ಪಾಪ.
ಎಲ್ಲಾರು ಫೋನ್ ಮಾಡ್ರಿ ಅಂತ ಹೇಳಿ ಶಿವಣ್ಣ ಕುರಿ ಕರ್ಸೈತಿ ಏಕ್ ನಂಬರ್.
ಬೆಳಗ್ಗೆ ಹಾರ್ತಾನಲ್ಲ.
ಹ್ಞೂ ಹ್ಞೂ
ಅಲ್ಲ ಮತ್ತೆ ಹಂಗೆ ಏನಾರ ಮಾಡಿ ಫೋನ್ ನಂಬರ್ ಕೊಟ್ಟಿಪ್ಪ.
ಕುರಿ ಯಾವ್ರ ಕತ್ತರ್ಸೋದ್ರಿ ಹೇಳ್ರಿ, 2 ನಿಮಿಷಕ್ಕೊಂದು ಕುರಿ ಬಿಡ್ತಾರೋ.
ಹಾ ಎಲ್ಲ ಎಲ್ಲ ಗಡುಬು ಗಡುಬು ಮಾಡಿಬಿಡ್ತಾ.
ನೆಲಕ್ ನೆಲಕಣ.
ಏನಣ್ಣ ಅಣ್ಣ ಬಾ ಅಣ್ಣ, ಹೊಡಿ ಬರಂತ.
ಓ ಅಯ್ಯಪ್ಪ, ಕೈ ನಡಕ್ತೋಗ.
ಏ ಬರ ಮರ. ಹಾ
ಹ್ಞೂ
ಯಾಕಣ್ಣ
ಮತ್ತೆ ಯಾವ ಕೈ ನಡ್ಕ
ಇಲ್ಲಪ್ಪ, ನನ್ನ ಕೈ ಸರಿಲ್ಲ.
ಸಂಜೆ ಮುಂದೆ ಸರಿ ಮಾಡ್ತಾವ ಮಾಡವ.
ಅಯ್ಯಪ್ಪ, ಸಂಜೆ ಮುಂದೆ ಬೇಡ ಏನು ಬಿಡಪ್ಪ, ನಾ ಒಲೆ ಒಲೆ ನಾನು ಅವತ್ತು ಹಾಕ್ತಾನೆ ಅಂದೆ, ಕಾತ್ರಿದ್ದಿಲ್ಲ. ಯಾಕಂದ್ರೆ ಒಂದಿನ ಮಳೆ
ಹಾಂ
ಅಣ್ಣ
ಹೊಡ್ಕಂತ ಏ ಬಾಲ್ ಐತಿ ನೋಡೋ ಮರಿಯ, ನೀನು ಹಂಗೆ ಬಾಲನ ಬಿಡ್ತೀಯ ಕಾಲದವು.
ಹಾಂ ಬಾಲ್
ಅಯ್ಯಪ್ಪ, ಎಣ ಫೋಟೋ ಹೊಡಿ ಸುಮ್ಮ ನಮ್ಮ ಶಿವಣ್ಣ.
ಅಣ್ಣ
ಹೊಡಿಬೇಕಣ್ಣ.
ಅಣ್ಣ ಕುರಿ ಭಾರಿ ಸ್ವಚ್ಛ ಆಗ್ಯಾವಣ್ಣ.
ಹಾಂ
ಕುರಿ ಅಣ್ಣ ತೊಳೆದಣ್ಣ ಮಳ್ಯಾಗ.
ನಾ ಮಳೆ ತೊಳೆನ ಕಾಸಿ
ಮಳೆ ನೀರ್ನ್ಯಾಗ ಕುರಿ ಕತ್ತರ್ಸ್ಯಾರಣ್ಣ.
ಹಾಂ ಅಣ್ಣ.
ಅಂತ ತಗಾರ ನಾ ಕುರುಗಳು.
ಹೊಳಿಗೆ ಅದಕ್ಕೇನು ಮತ್ತೆ ಎಲ್ಲಿ ಹೋಗಿಲ್ಲಣ್ಣ ಇವ,
ಇಲ್ಲ ಅಣ್ಣ, ಹೊಳಿಗೆ ಹೋಗಲ್ಲಣ್ಣ, ಹೊಳಿಗೆ ಜರ ಆಗಿ ಬರ್ಲ ನಾವು.
ಹಂಗಾಗಿ ಮಳೆ ನೀರ್ನಾಗ ಕುರಿ ತೊಳಗ್ ಕುರಿ ಕತ್ತರ್ಸತ್ತಣ್ಣ.
ಹಾಂ ಅಣ್ಣ, ಪಾಟ್ ನೀರ್ಲೆ ತೊಳೆದವಣ್ಣ ಕುರಿ.
ಮಳಿ ಬಿದ್ದು ಪಾಟ್ಲೆ ಸೋರ್ತಾವ ಅದ್ರಾಗ.
ಹಾಂ ಅಣ್ಣ.
ಹಾಂ
ಯಾರೇ ತೋದಿ ಕೇಳಿದ್ರನ?
ಹಾಂ ತೋರ್ಸ್ಲೇನು ನೀನಂತೇಳಿ.
ಏ ತೋರ್ಸಣ ತೋರ್ಸಣ
ಏ ಬ್ಯಾಡ
ನಿನ್ನಂಗ ರೋಡ್ನ್ಯಾಗ ತರ್ಕ್ಯಂಡ್ ಕುತ್ಕೊಂಡ್ ತಗಾರ ಅವ್ರ ಕುರಿನ.
ಹಾ ಏ ಅವರೆಲ್ಲ ಎಲ್ಲಿ ಕುಂದಿರ್ಬೇಕ್ರಿ?
ನಿನ್ನಂಗ ರೋಡ್ನ್ಯಾಗ ತರ್ಕ್ಯಂದು ಅಲ್ಲಿ ಯಾವ್ದಾರ ಒಂದು ಗೇಂಡ ಕುತ್ಕೊಂಡು ಮಂದಿ ನೋಡ್ಕ್ಯಂತ ತರಬಲ್ ತಗ ಕುರಿನ ಅವ್ರು.
ಏ ಅವ್ರ ಹೆಂಗ್ ತರ್ಬೇಕಣ?
ಹ್ಞೂ
ಅಣ್ಣ, ನಮ್ಮ ಊರದಲ್ಲ ಅಣ್ಣ ಅವರು, ನಮ್ಮ ಊರು ತರ್ತಾರದಲ್ಲ ಹಂಗ.
ಏ ನಾ ಹೇಳತ್ತನ.
ಅಲ್ಲ ಅಣ್ಣ ಶಿವಣ್ಣ, ನಾ ಏನ.
ಹಾಂ ಅಣ್ಣ.